ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಇನ್ನೂ ತೆರಿಗೆ ಹಾಕ್ತೀನಿ, ನನ್ನ ಮಾತು ಕೇಳಲೇಬೇಕು ಹೀಗಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಮತ್ತೊಂದೆಡೆ ಪ್ರಧಾನಿ ಮೋದಿ ಜೊತೆ ಫೋನ್ನಲ್ಲಿ ಮಾತಾಡಿದ್ದೀನಿ ಅಂತ ಟ್ರಂಪ್ ಪದೇ ಪದೇ ಹೇಳ್ತಿದ್ದಾರೆ. ಆದರೆ ಭಾರತ ಮಾತ್ರ ಹೇಳ್ತಾ ಇರೋದೇ ಬೇರೆ. ಹಾಗಾದ್ರೆ ಈ ಹೈ ವೋಲ್ಟೇಜ್ ಡ್ರಾಮಾದಲ್ಲಿ ನಿಜ ಯಾರು, ಸುಳ್ಳು ಯಾರು? ಜಾಗತಿಕ ರಾಜಕೀಯದ ಈ ಚೆಸ್ ಗೇಮ್ನಲ್ಲಿ ಭಾರತದ ಮುಂದಿನ ನಡೆ ಏನು? ಬನ್ನಿ ಈ ರೋಚಕ ಕಥೆಯ ವಿವರಗಳನ್ನ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಕುಟುಂಬದ ಸದಸ್ಯರಾಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕಥೆ ಶುರುವಾಗಿದ್ದೇ ಇಲ್ಲಿ. ಭಾನುವಾರ ತಮ್ಮ ಅಧಿಕೃತ ವಿಮಾನ ಏರ್ಫೋರ್ಸ್ ಒನ್ನಲ್ಲಿ ಟ್ರಂಪ್ ಒಂದು ಬಾಂಬ್ ಸಿಡಿಸಿದ್ದಾರೆ. ಕೇಳಿ, ನಾನು ಭಾರತದ ಪ್ರಧಾನಿ ಮೋದಿಯವರ ಜೊತೆ ಮಾತಾಡಿದ್ದೀನಿ. ರಷ್ಯಾದಿಂದ ತೈಲ ತರಿಸೋ ಆಟ ಇನ್ನೂ ಸಾಕು, ನಿಲ್ಲಿಸ್ತೀನಿ ಅಂತ ನನಗೆ ಮಾತು ಕೊಟ್ಟಿದ್ದಾರೆ ಹೀಗಂತ ಟ್ರಂಪ್ ಹೇಳಿದ್ದಾರೆ. ಒಮ್ಮೆ ಹೇಳಿದ್ದಲ್ಲ, ಕಳೆದ ವಾರ ಹೇಳಿದ್ದನ್ನೇ ಟ್ರಂಪ್ ಮತ್ತೆ ರಿಪೀಟ್ ಮಾಡಿದ್ದಾರೆ. ಆದರೆ ಈ ಸಲ ಒಂದು ಡೇಂಜರಸ್ ವಾರ್ನಿಂಗ್ ಅನ್ನು ನೀಡಿದ್ದಾರೆ. ಒಂದು ವೇಳೆ ಭಾರತ ತನ್ನ ಹಠಮಾರಿತನ ಬಿಡದೆ ರಷ್ಯಾದಿಂದ ತೈಲ ಆಮದು ಮುಂದುವರೆಸಿದ್ರೆ ಅವರ ಸರಕುಗಳ ಮೇಲೆ ನಾನು ಬೃಹತ್ ಸುಂಕದ ಬ್ರಹ್ಮಾಸ್ತ್ರ ಪ್ರಯೋಗಿಸಬೇಕಾಗತ್ತೆ ಅಂತ ಟ್ರಂಪ್ ಬೆದರಿಕೆ ಹಾಕಿದ್ದಾರೆ. ಟ್ರಂಪ್ ಹೇಳಿಕೆಗೆ ಭಾರತದ ಖಡಕ್ ತಿರುಗೇಟು. ಕಳೆದ ವಾರ ಡೊನಾಲ್ಡ್ ಟ್ರಂಪ್ ನೀಡಿದ್ದ ಹೇಳಿಕೆ ಜಗತ್ತಿನಾದ್ಯಂತ ಸದ್ದು ಮಾಡಿತ್ತು. ಇದಕ್ಕೆ ಭಾರತ ಖಡಕ್ ಉತ್ತರ ನೀಡಿತ್ತು. ಯಾವ ಫೋನ್ ಕಾಲ್ ಅಂತ ಯಾವುದೇ ಸಂಭಾಷಣೆ ಪ್ರಧಾನಿ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ನಡುವೆ ನಡೆದಿಲ್ಲ ಅಂತ ಭಾರತದ ವಿದೇಶಾಂಗ ಸಚಿವಾಲಯ ನೇರವಾಗಿ ಹೇಳಿತ್ತು. ಹಾಗಾದ್ರೆ ಟ್ರಂಪ್ ಸುಳ್ಳು ಹೇಳಿದ್ರ? ಇದೇ ಅನುಮಾನದ ಮೇಲೆ ಪತ್ರಕರ್ತರು ಟ್ರಂಪ್ರನ್ನೇ ಮರು ಪ್ರಶ್ನಿಸಿದ್ರು. ಇದಕ್ಕೆ ಅವರು ನೀಡಿದ ಉತ್ತರ ಇನ್ನೂ ವಿಚಿತ್ರ ಆಗಿತ್ತು. ಓಹ್, ಹಾಗ ಅವರು ಹಾಗೆ ಹೇಳಿಕೊಳ್ಳಿ ಬಿಡಿ, ಆದ್ರೆ ನೆನಪಿರ್ಲಿ, ಆಗ ಅವರು ನನ್ನ ತೆರಿಗೆಯ ಬಿಸಿ ಅನುಭವಿಸಬೇಕಾಗತ್ತೆ, ಇದು ಅವರಿಗೆ ಇಷ್ಟವಿಲ್ಲ ಅಂತ ಉಡಾಫೆಯಾಗಿ ಹೇಳಿ ಜಾರಿಕೊಂಡಿದ್ದಾರೆ. ಹಾಗಾದ್ರೆ ರಷ್ಯಾ ಕಚ್ಚಾ ತೈಲದ ಬಗ್ಗೆ ಭಾರತದ ನಿಲುವೇನು? ಇದಕ್ಕೆ ಮೋದಿ ಸರ್ಕಾರ ಒಂದೇ ಸಾಲಲ್ಲಿ ಉತ್ತರ ನೀಡಿದೆ. ಭಾರತದ ಪ್ರತಿಯೊಬ್ಬ ಗ್ರಾಹಕನ ಹಿತಾಸಕ್ತಿಯೇ ನಮ್ಮ ಮೊದಲ ಆದ್ಯತೆ ಅಂತ ಉತ್ತರಿಸಿದೆ. ಸ್ನೇಹಿತರೆ, ಈ ಜಟಾಪಟಿಯ ಬೇರಿರೋದು ಎರಡು ಸಾವಿರದ ಇಪ್ಪತ್ತೆರಡರ ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ. ಯುದ್ಧ ಶುರುವಾದಾಗ ಅಮೆರಿಕ ಮತ್ತು ಯುರೋಪ್ ದೇಶಗಳು ರಷ್ಯಾದ ಮೇಲೆ ನಿರ್ಬಂಧಗಳ ಬಲೆ ಹೆಣೆದ್ವು. ರಷ್ಯಾದ ತೈಲವನ್ನು ಬ್ಯಾನ್ ಮಾಡಿದ್ವು. ಆಗ ರಷ್ಯಾ ತನ್ನ ಕಚ್ಚಾ ತೈಲವನ್ನು ಭರ್ಜರಿ ಡಿಸ್ಕೌಂಟ್ನಲ್ಲಿ ಮಾರಾಟಕ್ಕಿಟ್ಟಿತು. ಆಗ ಅಖಾಡಕ್ಕಿಳಿದಿದ್ದೇ ಭಾರತ. ಈ ಅವಕಾಶವನ್ನು ಎರಡೂ ಕೈಗಳಿಂದ ಬಾಚಿಕೊಂಡ ನಾವು ರಷ್ಯಾದಿಂದ ಅತಿ ಹೆಚ್ಚು ತೈಲ ಆಮದು ಮಾಡಿಕೊಳ್ಳುವ ಜಗತ್ತಿನ ನಂಬರ್ ಒನ್ ದೇಶವಾಗಿ ಬಿಟ್ವಿ. ಇದರಿಂದ ಅಮೆರಿಕಕ್ಕೆ ಸಿಟ್ಟು ನೆತ್ತಿಗೇರಿದೆ. ನೀವು ರಷ್ಯಾದಿಂದ ತೈಲ ಖರೀದಿಸಿದ್ರೆ ಅದು ಅವರ ಯುದ್ಧದ ಖಜಾನೆಗೆ ದುಡ್ಡು ಕೊಟ್ಟ ಹಾಗೆ ಅನ್ನೋದು ಅವರ ವಾದ.
ಈಗಾಗಲೇ ಅಮೆರಿಕ ಸುಮ್ಮನೆ ಕೂತಿಲ್ಲ. ನಮ್ಮ ರಫ್ತುಗಳ ಮೇಲೆ ಐವತ್ತು ಪರ್ಸೆಂಟ್ ತೆರಿಗೆ ವಿಧಿಸಿದೆ. ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ರಷ್ಯಾದ ಜೊತೆ ವ್ಯಾಪಾರ ಮಾಡಿದ್ದಕ್ಕೆ ಬಿದ್ದಿರುವ ಪೆನಾಲ್ಟಿ. ಈಗ ಇದನ್ನೇ ಇನ್ನಷ್ಟು ಹೆಚ್ಚಿಸ್ತೀನಿ ಅಂತಿದ್ದಾರೆ ಟ್ರಂಪ್. ಆದ್ರೆ ಇಲ್ಲೇ ನೋಡಿ ಇರೋದು ಅಸಲಿ ಟ್ವಿಸ್ಟ್. ಕೆಲ ದಿನಗಳ ಹಿಂದೆ ಅಮೆರಿಕಾದ ಶ್ವೇತಭವನದ ಅಧಿಕಾರಿಯೊಬ್ರು ಭಾರತ ರಷ್ಯಾ ತೈಲ ಆಮದನ್ನು ಅರ್ಧಕ್ಕರ್ಧ ಕಡಿಮೆ ಮಾಡಿದೆ ಅಂದಿದ್ರು. ಆದ್ರೆ ಭಾರತೀಯ ಮೂಲಗಳು ಹೇ ಇಲ್ವೇ ಇಲ್ಲ ಅಂತ ಹೇಳಿವೆ. ಇನ್ನು ಶಾಕಿಂಗ್ ವಿಚಾರ ಅಂದ್ರೆ, ಕೆಪ್ಲರ್ ಅನ್ನೋ ಸಂಸ್ಥೆಯ ವರದಿ ಪ್ರಕಾರ ಈ ತಿಂಗಳು ಭಾರತದ ರಷ್ಯಾ ತೈಲ ಆಮದು ಕಮ್ಮಿ ಆಗೋ ಬದಲು ಬರೋಬ್ಬರಿ ಇಪ್ಪತ್ತು ಪರ್ಸೆಂಟ್ ಹೆಚ್ಚಾಗಲಿದೆ. ದಿನಕ್ಕೆ ಹತ್ತೊಂಬತ್ತು ಲಕ್ಷ ಬ್ಯಾರೆಲ್ಗಳಿಗೆ ಏರಿಕೆಯಾಗಲಿದೆ. ಇದು ಟ್ರಂಪ್ ಮತ್ತು ಶ್ವೇತಭವನದ ಹೇಳಿಕೆಗಳನ್ನ ಅಕ್ಷರಶಃ ಧೂಳಿಪಟ ಮಾಡಿದೆ. ಹಾಗಾದ್ರೆ ಈ ಕಥೆಯಲ್ಲಿ ಸತ್ಯದ ಮುಖ ಯಾವುದು? ಟ್ರಂಪ್ ತಮ್ಮ ರಾಜಕೀಯದ ಆಟದಲ್ಲಿ ಭಾರತವನ್ನು ದಾಳವಾಗಿ ಬಳಸ್ತಾ ಇದ್ದಾರಾ, ಅಥವಾ ಇದೆಲ್ಲವೂ ಭಾರತವನ್ನ ಹೆದರಿಸುವ ದೊಡ್ಡ ತಂತ್ರವಾ? ಒಂದು ಕಡೆ ಸೂಪರ್ ಪವರ್ ಅಮೆರಿಕಾದ ಒತ್ತಡ, ಇನ್ನೊಂದು ಕಡೆ ನೂರ ನಲವತ್ತು ಕೋಟಿ ಜನರ ಇಂಧನ ಭದ್ರತೆ ಮತ್ತು ದೇಶದ ಆರ್ಥಿಕತೆ. ಈ ಧರ್ಮ ಸಂಕಟದಲ್ಲಿ ಭಾರತ ಸರ್ಕಾರ ಯಾವ ದಾರಿ ಹಿಡಿಯಲಿದೆ? ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತ ಅಮೆರಿಕಾದ ಬೆದರಿಕೆಗೆ ಮಣಿದು ರಷ್ಯಾದ ಕೈಬಿಡ್ಬೇಕಾ, ಅಥವಾ ನಮ್ಮ ದೇಶ ನಮ್ಮ ನಿರ್ಧಾರ ಅಂತ ಎದೆ ಸೆಟೆಸಿ ನಿಲ್ಬೇಕಾ? ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆದರೆ ತಕ್ಷಣವೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಮರೆಯದೆ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.